ಎಲ್ಲರಿಗೂ ನಮಸ್ಕಾರ, ವಿಷ್ಣುಸ್ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಟೊಮ್ಯಾಟೊ ಹಣ್ಣಿನ ತೊಕ್ಕು ಮಾಡುವಂತಹ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಈ ಟೊಮ್ಯಾಟೊ ಹಣ್ಣಿನ ತೊಕ್ಕೂ ಅಷ್ಟೇ ತುಂಬಾ ರುಚಿಯಾಗಿರುತ್ತೆ. ಮತ್ತು ನಾವೆಲ್ಲದ್ರ ಜೊತೆಗೂ ಇದನ್ನು ಉಪಯೋಗಿಸ್ಕೊಳ್ಬೋದು. ಅನ್ನದ ಜೊತೆಗೆ, ಚಪಾತಿ ಜೊತೆಗೆ, ದೋಸೆ, ರೊಟ್ಟಿ, ಅಷ್ಟೇ ಯಾಕೆ ಇಡ್ಲಿ ಜೊತೆಗೂ ಕೂಡ ಹೊಂದ್ಕೊಳ್ಳುತ್ತೆ ಇದು. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಅದರಲ್ಲೂ ಬಿಸಿ ಬಿಸಿ ಅನ್ನಕ್ಕೆ ಒಂದು ಚಮಚ ಹಾಕ್ಕೊಂಡು ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಕಲಿಸ್ಕೊಂಡು ತಿಂದರೆ ಅಂತೂ ಅದ್ಭುತವಾದಂಥ ರುಚಿಯನ್ನು ಕೊಡುತ್ತೆ. ಮತ್ತು ಯಾವಾಗಾದರೂ ಬಾಯಿ ಕೆಟ್ಟಾಗ ಇದನ್ನು ಒಂದು ಸ್ವಲ್ಪ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಮಾಡೋಕ್ಕೆ ಬೇಕಾಗಿರೋಂತಹ ಪದಾರ್ಥಗಳು: ಚೆನ್ನಾಗಿ ಹಣ್ಣಾಗಿರೋಂತಹ ನಾಟಿ ಟೊಮೆಟೊ, ಚೆನ್ನಾಗಿ ಹಣ್ಣಾಗಿರಬೇಕು, ಕಲರ್ ಇರಬೇಕು, ಮೆತ್ತಗಿರಬಾರ್ದು, ಸ್ವಲ್ಪ ಗಟ್ಟಿ ಇರಬೇಕು. ಅಂತಹ ಟೊಮೆಟೊ ಹಣ್ಣುಗಳನ್ನು ತೊಳೆದು ನೀರಿಲ್ಲದಂತೆ ಒರೆಸಿಟ್ಕೊಳ್ಬೇಕು. ಮತ್ತು ಅದರಲ್ಲಿ ತೊಟ್ಟಿನ ಭಾಗ ಇರುತ್ತೆ ನೋಡಿ, ಈ ಗಟ್ಟಿ ಭಾಗ, ಇದನ್ನು ತೆಗೆದುಬಿಟ್ಟು ದಪ್ಪ ದಪ್ಪ ಹೋಳುಗಳಾಗಿ ಹೆಚ್ಚಿಟ್ಕೊಳ್ಬೇಕು. ಈ ಗಟ್ಟಿ ಭಾಗ ಇದ್ದರೆ ಅದು ಬೇಯೋವಾಗ ಮತ್ತು ಅದು ನಾವು ಮಿಕ್ಸಿನಲ್ಲಿ ರುಬ್ಬೋವಾಗ ಎಲ್ಲ ಸ್ವಲ್ಪ ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಅದನ್ನು ತೆಗೆದು ಈ ಥರ ಹೆಚ್ಚಿಟ್ಕೊಳ್ಬೇಕು. ಮತ್ತು ಒಂದು ಇಪ್ಪತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಇಪ್ಪತ್ತು ಗುಂಟೂರು ಮೆಣಸಿನ್ಕಾಯಿ, ಒಂದು ಕಿತ್ತಳೆ ಹಣ್ಣಿನ ಗಾತ್ರದ ಹುಣಸೆಹಣ್ಣು ನೂರು ಗ್ರಾಮ್ ಇದೆ ಅದು. ಇದನ್ನು ಬೀಜ ಎಲ್ಲ ತೆಗೆದು ಮತ್ತು ಅದರಲ್ಲಿ ನಾರಿನಂಶ ಎಲ್ಲ ಇರುತ್ತಲ್ಲ, ಆ ನಾರುಗಳನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡಿರ್ಬೇಕು ಈ ಥರ ನೋಡಿ ಹೀಗೆ. ಸಾಸಿವೆ ಒಂದೆರಡು ಟೀ ಸ್ಪೂನು, ಮೆಂತ್ಯ ಕಾಳು ಒಂದು ಟೀ ಸ್ಪೂನು, ಜೀರಿಗೆ ಒಂದು ಟೀ ಸ್ಪೂನು, ಕರಿಬೇವು ಒಂದು ನಾಲ್ಕೈದು ಎಸಳು, ಎಳ್ಳೆಣ್ಣೆ ಅಥವಾ ಕಡಲೆಕಾಯಿ ಎಣ್ಣೆ ಒಂದು ಇನ್ನೂರು ಎಮ್ ಎಲ್, ಉಪ್ಪು ಎರಡು ಹಿಡಿ ಆಗೋಷ್ಟು ಉಪ್ಪು ನೂರು ಗ್ರಾಮ್ ಇದೆ ಅದು. ಇಷ್ಟು ಉಪ್ಪು ಸರಿಯಾಗತ್ತೆ ಇದಕ್ಕೆ. ಇವಿಷ್ಟು ಸಾಮಗ್ರಿಗಳು. ಮೊದಲು ಒಂದು ದಪ್ಪ ತಳದ ಪಾತ್ರೆ ಇಟ್ಕೊಳ್ಳೋಣ. ಅದಕ್ಕೆ ನಾವು ಇಟ್ಕೊಂಡಿದ್ದ ಎಣ್ಣೆಯಲ್ಲಿ ಒಂದು ಐವತ್ತು ಎಮ್ ಎಲ್ ಅಷ್ಟು ಎಣ್ಣೆನ ಸೇರಿಸ್ಕೊಳ್ಳೋಣ. ಈ ಎಣ್ಣೆ ಕಾದ್ಮೇಲೆ ನಾವು ಈ ಹೆಚ್ಚಿಟ್ಕೊಂಡಿದ್ದಂಥ ಟೊಮೆಟೊ ಹೋಳುಗಳನ್ನ ಸೇರಿಸ್ಕೊಳ್ಳೋಣ. ಇದನ್ನೆಲ್ಲ ದೊಡ್ಡೂರಿನಲ್ಲೇ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಫಸ್ಟು ಒಂದೆರಡು ನಿಮಿಷ ಚೆನ್ನಾಗಿ ಬಾಡಿಸ್ಕೊಳ್ಬೇಕು.
ಆಮೇಲೆ ಇದನ್ನು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಸಣ್ಣೂರಿನಲ್ಲಿ ಬೇಯಿಸ್ಕೊಳ್ಬೇಕು. ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಆ ಸಿಪ್ಪೆ ಗಿಪ್ಪೆ ಎಲ್ಲ ಬಿಡೋ ಅಷ್ಟು ಬೆಂದಿರುತ್ತೆ ನೋಡಿ ಈ ಥರ. ಇದನ್ನೆಲ್ಲ ಇನ್ನೊಂದು ಸಲ ಚೆನ್ನಾಗಿ ಕೈ ಆಡ್ಕೊಳ್ಬೇಕು. ಈ ಥರ ಎಲ್ಲ ಬೆರೆಸ್ಕೊಂಡ್ಮೇಲೆ ಹುಣಸೆ ಹಣ್ಣನ್ನು ಈ ಥರ ಹಾಕ್ಕೊಳ್ಬೇಕು. ಎಲ್ಲ ಒಂದೇ ಕಡೆ ಹಾಕಬಾರ್ದು, ಈ ಥರ ಎಲ್ಲ ಸಣ್ಣ ಸಣ್ಣ ಪೀಸ್ ಮಾಡಿ ಅಷ್ಟಗ್ಲೂ ಹಾಕ್ಕೊಳ್ಬೇಕು. ಇವಾಗಲೇ ನಾವು ಇಟ್ಕೊಂಡಿದ್ದಿದ್ದು ಒಣ ಮೆಣಸಿನ್ಕಾಯಿಗಳನ್ನು ಸಹ ಸೇರಿಸ್ಕೊಂಬಿಡೋಣ ಅದ್ರ ಜೊತೆಗೇ. ಇದನ್ನು ಮತ್ತೆ ತಟ್ಟೆ ಮುಚ್ಚಿ ಇನ್ನೊಂದು ಐದು ನಿಮಿಷ ಸಣ್ಣೂರಿನಲ್ಲಿ ಅಥವಾ ಮೀಡಿಯಮ್ ಉರಿನಲ್ಲಿ ಬೇಯಿಸ್ಕೊಳ್ಳೋಣ. ಇದೆಲ್ಲ ಟೊಮೆಟೊ ಹಣ್ಣು ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ಬೇಯಿಸುವಂಥ ಭಾಗನೇ ತುಂಬ ಇಂಪಾರ್ಟೆಂಟು, ನಮ್ಮ ತಾಳ್ಮೆನ ಪರೀಕ್ಷೆ ಮಾಡುತ್ತೆ. ಒಂದು ಸಲ ಇದಾದರೆ ಈ ತೊಕ್ಕು ರೆಡಿ ಆದಂಗೆ. ಇದೇ ಸ್ವಲ್ಪ ಟೈಮ್ ತೊಗೊಳ್ಳೋದು ನೋಡಿ. ಈ ಥರ ಅವಾಗವಾಗ ಮುಚ್ಚಳ ಮುಚ್ಚಿ ಬೇಯಿಸ್ಕೊತಾ ಇರಬೇಕು. ಮತ್ತು ಅವಾಗವಾಗ ಕೈ ಆಡ್ಕೊಳ್ಬೇಕು, ಇಲ್ಲಾಂದರೆ ತಳ ಹತ್ಬಿಡತ್ತೆ. ಅವಾಗವಾಗ ಕೈ ಆಡ್ಕೊಳ್ಬೇಕು. ಒಟ್ಟು ಚೆನ್ನಾಗಿ ಗಟ್ಟಿ ಆಗಬೇಕು, ನೀರಿನ ಅಂಶ ಹೋಗಿ ನೋಡಿ ಈ ಥರ ಟೊಮೆಟೊ ಹಣ್ಣೆಲ್ಲ ಬೆಂದು ಈ ಥರ ಟೆಕ್ಸ್ಚರ್ ಆಗುತ್ತೆ ಮತ್ತು ಗಟ್ಟಿನೂ ಆಗುತ್ತೆ. ಅಲ್ಲಿವರೆಗೂ ಇದನ್ನು ಫಸ್ಟ್ ರೌಂಡಲ್ಲಿ ಬೇಯಿಸ್ಕೊಳ್ಬೇಕು. ಆಮೇಲೆ ನಾವು ಇಟ್ಕೊಂಡಿದ್ದಿದ್ದು ಉಪ್ಪನ್ನ ಇದ್ರ ಜೊತೆಗೆ ಸೇರಿಸ್ಕೊಳ್ಬೇಕು. ಮತ್ತು ಉಪ್ಪು ಸೇರಿಸಿದ ಮೇಲೂ ಮತ್ತೆ ನೀರು ನೀರು ಬಿಟ್ಕೊಳ್ಳುತ್ತೆ, ಮತ್ತೆ ಗಟ್ಟಿ ಆಗಬೇಕು. ಅಂದರೆ ಅದರಲ್ಲಿರ್ತಕ್ಕಂಥ ನೀರಿನ ಅಂಶ ಎಲ್ಲ ಸಂಪೂರ್ಣವಾಗಿ ಹೋಗಬೇಕು, ಆ ಥರ ಬೇಯಿಸ್ಕೊಳ್ಬೇಕು ನೋಡಿ ಹೀಗೆ. ಈ ಥರ ಬೆಂದ ಮೇಲೆ ಇದನ್ನು ಆರಕ್ಕೆ ತೆಗೆದಿಟ್ಬಿಡೋಣ ಪಕ್ಕಕ್ಕೆ. ಇವಾಗ ಒಂದು ಚಿಕ್ಕ ಬಾಣಲೆ ಇಟ್ಕೊಳ್ಳೋಣ. ಅದಕ್ಕೆ ನಾವು ಇಟ್ಕೊಂಡಿದ್ದೀವಿ ಸಾಸಿವೆನ ಸೇರಿಸ್ಕೊಳ್ಳೋಣ. ಅದ್ರ ಜೊತೆಗೇ ಮೆಂತ್ಯ ಕಾಳನ್ನು ಸೇರಿಸ್ಕೊಳ್ಳೋಣ. ಅದ್ರ ಜೊತೆಗೇ ಈ ಜೀರಿಗೆನೂ ಸಹ ಸೇರಿಸ್ಕೊಳ್ಳೋಣ. ಇದನ್ನೆಲ್ಲ ಸಣ್ಣೂರಿನಲ್ಲಿ ಹುರ್ಕೊಳ್ಬೇಕು. ಒಳ್ಳೆ ಚೆನ್ನಾಗಿ ಪರಿಮಳ ಬರಬೇಕು. ಸಾಸಿವೆ, ಮೆಂತ್ಯ, ಜೀರಿಗೆ ಎಲ್ಲ ಸ್ವಲ್ಪ ಚಿಟುಗುಟ್ಟುತ್ತೆ ಚೆನ್ನಾಗಿ. ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕು. ಈ ಮೆಂತ್ಯ ಕಾಳೆಲ್ಲ ಕೆಂಪಗಾಗಬೇಕು ನೋಡಿ ಈ ಥರ. ಈ ಥರ ಚೆನ್ನಾಗಿ ಸಣ್ಣೂರಿನಲ್ಲಿ ಇದನ್ನು ಹುರ್ಕೊಳ್ಬೇಕು. ಹುರಿದು ಇದನ್ನು ಆರಕ್ಕೆ ತೆಗೆದಿಟ್ಬಿಡೋಣ. ಈಗ ಅದೇ ಬಾಣಲೆಗನೆ ನಾವು ಇಟ್ಕೊಂಡಿದ್ದಿದ್ದು ಎಣ್ಣೆನ ಸೇರಿಸ್ಕೊಂಬಿಡೋಣ, ಉಳಿದಿದ್ದ ಎಣ್ಣೆ ಎಲ್ಲನೂ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಬೇಕು ಇದಕ್ಕೆ. ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ಒಣ ಮೆಣಸಿನ್ಕಾಯಿ ಒಗ್ಗರಣೆಗೆ ಹಾಕಿಬಿಟ್ಟು ಮೆಣಸಿನ್ಕಾಯಿ ಆದಮೇಲೆ ಸ್ಟವ್ ಆಫ್ ಮಾಡಿಬಿಡೋಣ. ಆಮೇಲೆ ಕರಿಬೇವನ್ನು ಸೇರಿಸ್ಕೊಳ್ಳೋಣ. ಒಂದು ಅರ್ಧ ಟೀ ಸ್ಪೂನಷ್ಟು ಇಂಗು, ಒಳ್ಳೆ ಪರಿಮಳ ಬರುತ್ತೆ. ಇದನ್ನೆಲ್ಲ ಮಿಕ್ಸ್ ಮಾಡಿ ಒಗ್ಗರಣೆನ ಪಕ್ಕಕ್ಕೆ ಇಟ್ಕೊಳ್ಳೋಣ. ಇದೆಲ್ಲ ಆರಿದ ಮೇಲೆ ಇದನ್ನು ಅದಕ್ಕೆ ಸೇರಿಸ್ಬೇಕು. ಇದನ್ನು ಪಕ್ಕ ಇಟ್ಬಿಡೋಣ. ಇವಾಗ ಒಂದು ಮಿಕ್ಸರ್ ಜಾರ್ ತೊಗೊಳ್ಳೋಣ. ಅದಕ್ಕೆ ನಾವು ಹುರಿದಿಟ್ಕೊಂಡಿದ್ದಂಥ ಈ ಸಾಸಿವೆ, ಮೆಂತ್ಯ, ಜೀರಿಗೆನ ಸೇರಿಸ್ಕೊಳ್ಳೋಣ. ಇದನ್ನೆಲ್ಲ ಈ ಥರ ಪುಡಿ ಮಾಡಿ ಪಕ್ಕ ಇಟ್ಕೊಳ್ಳೋಣ.
ಈಗ ಅದೇ ಜಾರ್ಗೆನೆ ಈ ಟೊಮೆಟೊ ಹಣ್ಣು ಬೇಯಿಸಿ ಆರಕ್ಕಿಟ್ಟಿದ್ವಲ್ಲ, ಅದನ್ನು ಸೇರಿಸ್ಕೊಳ್ಳೋಣ. ಪುಡಿ ಜೊತೆಗೇ ಸೇರಿಸ್ಕೊಂಡು ಸಹ ಮಿಕ್ಸಿ ಮಾಡ್ಕೊಳ್ಬೋದು. ನಾನು ಆಮೇಲಿಂದ ಹಾಕಿ ಮಿಕ್ಸ್ ಮಾಡ್ತೀನಿ, ಒಳ್ಳೆ ಪರಿಮಳ ಬರುತ್ತೆ ಅಂತ. ಇದನ್ನೆಲ್ಲ ಮಿಕ್ಸಿಗೆ ಸೇರಿಸ್ಕೊಂಡು ಇದಕ್ಕೆ ನೀರು ಗೀರೇನು ಹಾಕಬಾರ್ದು, ಈ ಥರ ನುಣ್ಣಗೆ ರುಬ್ಕೊಳ್ಬೇಕು ಇದನ್ನು. ನೋಡಿ ಹೀಗೆ ಈ ಥರ ರುಬ್ಕೊಂಡು ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ನಾವು ಆ ಪುಡಿನೂ ಹಾಕಿಬಿಟ್ಟು ಪುಡಿ ಜೊತೆಗೇ ಇದನ್ನು ರುಬ್ಬಿಟ್ರೆ ಇನ್ನೇನು ಕೆಲಸ ಇರಲ್ಲ. ನಾನು ಸಪ್ರೇಟಾಗಿ ಮಾಡ್ಕೊಂಡಿರೋದ್ರಿಂದ ಈ ಪುಡಿನ ಇವಾಗ ಇದ್ರ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಇದ್ರ ಜೊತೆ ಸೇರೋ ಥರ ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ಈಗ ಇದೆಲ್ಲ ಇದ್ರ ಜೊತೆ ಸೇರೋ ಥರ ಬೆರೆಸ್ಕೊಂಡಿದ್ದೀನಿ. ಇವಾಗ ನಾವು ಒಗ್ಗರಣೆ ಮಾಡಿದ್ವಲ್ಲ, ಇದನ್ನು ಇದಕ್ಕೆ ಸೇರಿಸ್ತೀನಿ. ಇದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಯಾಕಂದರೆ ಒಂದು ತಿಂಗಳವರೆಗೂ ಇಟ್ಕೊಳ್ಬೋದು ನೀವು ಇದನ್ನು ಒಂದು ಡಬ್ಬಿನಲ್ಲಿ ಅಥವಾ ಬಾಟ್ಲಲ್ಲಿ ಹಾಕಿಟ್ಕೊಂಡ್ರೆ. ಎಣ್ಣೆ ಇದ್ದರೆ ಕೆಡೋದಿಲ್ಲ ಹಾಗೆ ಅಂಥೇಳಿ. ಮತ್ತು ನಾವು ಕಲಿಸ್ಕೊಳ್ಳೋವಾಗ್ಲೂ ಅದು ರುಚಿನ ಚೆನ್ನಾಗಿ ಜಾಸ್ತಿ ಮಾಡುತ್ತೆ. ಅದಕ್ಕೋಸ್ಕರ ಈ ಒಂದು ಟೊಮೆಟೊ ಹಣ್ಣಿನ ತೊಕ್ಕು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.